So welcome back to Prasannadhanush YouTube channel. So 2 ಡೇಸಿಂದ video ಮಾಡೋಕ್ಕಾಗಿರಲಿಲ್ಲ, ಕಾರಣ ಹುಷಾರಿರಲಿಲ್ಲ. ಸೊ ಅದಕ್ಕೋಸ್ಕರ 2 ಡೇಸಿಂದ ಮಾಡೋಕ್ಕಾಗಿರಲಿಲ್ಲ ಗೈಸ್ ವೀಡಿಯೋಸ್ನ. ಸೊ ಇವತ್ತು ಬ್ಯಾಕ್ ಟು ಟಾಪಿಕ್ ಬಂದ್ಬಿಡೋಣ. ಸೊ ನಿನ್ನೆ CSK ಅವರು ಭರ್ಜರಿ ಜಯ ಕಂಡ್ಕೊಂಡ್ರು ಅಂತಲೇ ಹೇಳ್ಬೋದು ಪಂಜಾಬ್ ಮೇಲೆ. ಸೊ ಆ್ಯಕ್ಚುಲಿ ಒಂದು ಹೋಪ್ ಇತ್ತು, ಯಾಕಪ್ಪ ಅಂತಂದರೆ 168ಗೆನೇ ಇವ್ರನ್ನ ಆಲ್ಔಟ್ ಮಾಡ್ತಾರೆ ನಮ್ಮ ಪಂಜಾಬ್ ಕಿಂಗ್ಸ್ ಅವರು. ಆಲ್ಔಟ್ ಅಲ್ಲ, 9 ವಿಕೆಟ್ ಅಂತ ಹೇಳ್ಬೋದು. ಸೊ ಧೋನಿ ಅವ್ರದ್ದು ನಿನ್ನೆ ಆ್ಯಕ್ಚುಲಿ ಹೇಳಪ್ಪ ಅಂತಂದ್ರೆ ಒಂದು ನೆಗೆಟಿವ್ ತುಂಬ ಜನ ಓಡ್ತಾ ಇದೆ ನೆಗೆಟಿವ್ ರಿವ್ಯೂಸ್. ಯಾಕಪ್ಪ ಅಂತಂದ್ರೆ ಯಾಕೆ ಬೇಗ ಬ್ಯಾಟಿಂಗ್ ಬರಲಿಲ್ಲ, ಇನ್ನೂ 5 ಓವರ್ಸ್ ಇದ್ದಾಗೇನೆ 5 ವಿಕೆಟ್ 6 ವಿಕೆಟ್ ಕಳ್ಕೊಂಡ್ಬಿಟ್ಟಿದ್ರು, ಬಟ್ ಶಾರ್ದುಲ್ ಠಾಕೂರ್ನ ಕಳ್ಸೋರು ಹಾಗೆ ಹೇಗೆ ಅಂತ. ಬಟ್ ಎನಿವೇಸ್ ನನಗೂ ಅದೊಂಥರ ರಾಂಗ್ ಮೂವ್ ಅಂತ ಅನ್ನಿಸ್ತು. ಇನ್ನೂ ಧೋನಿ ಬಂದರೆ ಇನ್ನೊಂದು 20 ರನ್ಸ್ 15 ರನ್ಸ್ ಮೂವ್ ಮಾಡ್ಬೋದಾಯಿತು, 180 ಟಾರ್ಗೆಟ್ ರೀಚ್ ಮಾಡ್ಬೋದಾಯಿತು ಅಂತ ಅನ್ನಿಸ್ತು. ಬಟ್ ಅದನ್ನು ಪಂಜಾಬ್ ಅವರು ಈಸಿ ಟಾರ್ಗೆಟ್ನ ಚೇಸ್ ಮಾಡೋಕ್ಕಾಗಿಲ್ಲ, ಲೈಕ್ ಫುಲ್ಲು CSK bowler ತುಳಿದಾಕ್ಬಿಟ್ರು ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ನಿನ್ನೆ ಪಂಜಾಬ್ ಅವರು RCB fans, DC ಫ್ಯಾನ್ಸ್ಗೆ, ತುಂಬ ಜನ ಮುಂಬೈ ಫ್ಯಾನ್ಸ್ಗೆಲ್ಲ ಡಿಸಪಾಯಿಂಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ನಿನ್ನೆ ಪಂಜಾಬ್ಗೆ ಇದ್ರೆ ನಮಗೂ ಒಂದು ಸ್ವಲ್ಪ ಸ್ಲೈಟ್ ಅಡ್ವಾಂಟೇಜ್ ಜಾಸ್ತಿ ಇರ್ತಿತ್ತು. ಬಟ್ ಎನಿವೇಸ್ ಏನೇ ಆಗಲಿ ಗೈಸ್, ಇವಾಗ ಆ್ಯಕ್ಚುಲಿ RCB qualify ಆಗೋಕ್ಕೆ ಇನ್ನೂ ಡೋರ್ಸ್ಗಳು ಓಪನ್ ಆಗಿದೆ ಅಂತಲೇ ಹೇಳ್ಬೋದು. ಹೆಂಗಪ್ಪ ಅಂತ ಹೇಳಿದ್ರೆ ಏನಿಲ್ಲ, ರೆಸ್ಟ್ ಆಫ್ the match ನಾವು ಗೆಲ್ಲಬೇಕು, ಇನ್ನು ಮಿಕ್ಕಿದ ದೇವ್ರ ಮೇಲೆ ಭಾರ ಆಗಬೇಕು ಅಷ್ಟೇ. ಸೊ 14 ಪಾಯಿಂಟ್ಸ್ ಬರುತ್ತೆ ನಮ್ಗೆ in case rest of match ಗೆದ್ರೆ ಅಂತಂದರೆ. Because ಏನಾಗಿದೆ ಈಗ CSK ಅವರು ಇವಾಗ ಆಲ್ರೆಡಿ ಕಾನ್ಫಿಡೆಂಟ್ 12 ಪಾಯಿಂಟ್ಸ್ ಅಲ್ಲಿ ಇದ್ದಾರೆ, ಇನ್ನೂ ಅವ್ರಿಗೆ 3 ಮ್ಯಾಚಸ್ ಇದೆ. ಸೊ ನನ್ನ ಪ್ರಕಾರ CSK ಅವರು ಇನ್ನೊಂದು ಮ್ಯಾಚ್ ಗೆಲ್ಲಬೇಕಾಗುತ್ತೆ, ಇನ್ನೊಂದು 2 ಮ್ಯಾಚ್ ಸೋತ್ರೆ ಸಾಕು. ಯಾಕಂದ್ರೆ 14 ಇಲ್ಲ 16 ಬಂದ್ರೂ ಅವ್ರ ಪಾಯಿಂಟ್ಸ್ ಇಲ್ಲ, ಯಾಕಂದ್ರೆ ಟಾಪ್ 3 ಆಲ್ರೆಡಿ ಡಿಸೈಡ್ ಆಗಿಬಿಟ್ಟಿದೆ ಗೈಸ್. ಟಾಪ್ 3ಯಲ್ಲಿ ಯಾರಪ್ಪ ಇರೋದು ಅಂತ ಮೊದಲನೇದಾಗಿ ಸೊ ರಾಜಸ್ಥಾನ ಅವ್ರು ಕುತ್ಕೊಂಡ್ಬಿಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆ ಟಾಪ್ 1 ಟೀಮು. ಎರಡನೇದು ಯಾರಪ್ಪ ಅಂತಂದ್ರೆ ಕೋಲ್ಕತ್ತಾದವರು. ಸೊ ಕೋಲ್ಕತ್ತಾದವ್ರು ನಿನ್ನೆ ಆ್ಯಕ್ಚುಲಿ ಆ ಮ್ಯಾಚ್ ಬಗ್ಗೆನೂ ಹೇಳ್ಬೇಕಾಗತ್ತೆ. ಸೊ ಲಕ್ನೋ ಹಾಗೂ ಕೋಲ್ಕತ್ತಾ, ಲಕ್ನೋದವ್ರನ್ನ ನೀಟಾಗಿ ತುಳಿದಾಕ್ಬಿಟ್ರು ಅಂತಲೇ ಹೇಳ್ಬೋದು. ಒನ್ ಸೈಡೆಡ್ ಮ್ಯಾಚ್ ನಿನ್ನೆ ಆಗಿದ್ದು. ಸೊ ನಾರಾಯಣ್ ಅವರಂತೂ ಒಂಥರ ಫಾರ್ಮ್ ಆಫ್ the life ಅಂತಲೇ ಹೇಳ್ಬೋದು. ಆ ಮನುಷ್ಯ 400 runs plus highest wicket taker Kolkata ಪರ ಆಡ್ತಾ ಇರೋದು ಇವಾಗ. 14 ರನ್ಸ್ 14 ವಿಕೆಟ್ಸ್ ಇದೆ ಆ್ಯಂಡ್ 400+ ರನ್ಸ್ ಇದೆ ಇವಾಗ. ಸೊ IPL Virat Kohli ಅವರಿಗೆ ಟಕ್ಕರ್ ಕೊಡ್ತಾ ಇದ್ದಾರೆ ಆರೆಂಜ್ ಕ್ಯಾಪ್ ಅವ್ರಿಗೆ ಅಂತಲೇ ಹೇಳ್ಬೋದು. ಸೊ ಪ್ರೆಸೆಂಟ್ ಫಾರ್ಮ್ ನೋಡ್ತಾ ಇದ್ದಾರೆ. ಸೊ ನಿನ್ನೆ ಅವರು ಮ್ಯಾಚ್ನ ಈಸಿಯಾಗಿ ಎತ್ಕೊಂಡು ಟಾಪ್ 2 ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ಟಾಪ್ 3 ಟಾಪ್ 4 ಅಲ್ಲಿ ಯಾರಪ್ಪ ಇರೋದು ಅಂತಂದ್ರೆ ಚೆನ್ನೈ ಹಾಗೂ LSG ಅವರು ಇದ್ದಾರೆ. ಸೊ ಆಕ್ಚುಲಿ ಟಫ್ ಫೈಟ್ ಇದೆ ಅಂತಲೇ ಹೇಳ್ಬೋದು LSG ಹಾಗೂ CSKಗೆ. ಸೊ ಇನ್ ಕೇಸ್ CSK ಅವರೇನೋ ಇನ್ನೊಂದು ಮ್ಯಾಚ್ ಗೆದ್ರು ಅಂತಂದ್ರೆ ಅವರ ಲೈಕ್ 70% ಕನ್ಫರ್ಮ್ಡು ಅವರೇ ಟಾಪ್ 4 ಅಲ್ಲಿ ಇರ್ತಾರೆ, ಟಾಪ್ 3 ಅಲ್ಲಿ ಇರ್ತಾರೆ ಅಂತ. ಬಟ್ ಟಾಪ್ 4ಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಿನ್ನೆ ಲಕ್ನೋದವ್ರು ಹೇಗೆ ಕೋಲ್ಕತ್ತಾ ಮೇಲೆ ಸೋತ್ರೋ ಅದೇ ರೀತಿ ಎಲ್ಲ ಮ್ಯಾಚು ಸೋಲ್ಬೇಕು. ಇನ್ನು ಕನ್ಸಿಕ್ಯೂಟಿವ್ 3 ಮ್ಯಾಚಸ್ ಇದೆ. ಸೊ ಲಕ್ನೋ ಏನಾದರೂ ಎಲ್ಲ ಮ್ಯಾಚ್ ದೇವರಲ್ಲಿ ಬೇಡ್ಕೊಂತ ಹಿಂಗುರು. ಸೊ ಲಕ್ನೋ ಎಲ್ಲ ಮ್ಯಾಚಸ್ ಸೋತು, ಸೊ ಅದಾದ್ಮೇಲೆ ನೆಕ್ಸ್ಟು ಮಿಕ್ಕಿದವರೆಲ್ಲ ಕನ್ಸಿಕ್ಯೂಟಿವ್ ಆಗಿ ಗೆಲ್ಬೇಕಾಗತ್ತೆ. ಆ್ಯಂಡ್ ಇನ್ನೊಬ್ರು ಯಾರಪ್ಪ ಅಂತಂದರೆ ಹೈದರಾಬಾದ್ ಅವ್ರ ಗುರು ಮೇನ್ ಇರೋದು ನಮ್ಗೆ ಇವಾಗ. ಸೊ ಹೈದರಾಬಾದ್ ಅವ್ರು ಕೂಡ ಇನ್ನೊಂದು 2 ಮ್ಯಾಚ್ ಇದೆ, 2 ಮ್ಯಾಚ್ನು ಅವ್ರು ಸೋಲ್ಲೇಬೇಕು. ಸೊ ಇವತ್ತು ಮುಂಬೈ ಮತ್ತು ಹೈದರಾಬಾದ್ ಇದೆ, ಆ ಮ್ಯಾಚಲ್ಲಿ ಮುಂಬೈ ಅವ್ರು ಗೆಲ್ಬೇಕಾಗುತ್ತೆ, ಹೈದರಾಬಾದ್ ಅವ್ರು ಸೋಲ್ಬೇಕಾಗುತ್ತೆ. ಇನ್ ಕೇಸ್ ಏನೋ ಹೈದರಾಬಾದ್ ಸೋಲ್ತು ಅಂತಂದರೆ ನಮ್ದು ಒಂದು ಸ್ವಲ್ಪ ನೆಟ್ ಆ್ಯಂಡ್ ರೇಟ್ ಇಂಪ್ರೂವ್ ಮಾಡಿಕೊಂಡು 3ಕ್ಕೆ 3 ಕನ್ಸಿಕ್ಯೂಟಿವ್ ಮ್ಯಾಚ್ ನಾವು ಗೆದ್ವಿ ಅಂತಂದರೆ ಟಾಪ್ 1 ಡೈರೆಕ್ಟ್ ಟಾಪ್ 4ಗೆ ಹೋಗ್ತೀವಿ. ನಾವು ಸೆಮಿಫೈನಲಲ್ಲಿ ಮೇ ಬಿ ಚೆನ್ನೈ ಅವ್ರನ್ನ ಮೀಟ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸೊ ಆ್ಯಕ್ಚುಲಿ ಚೆನ್ನೈ ಅವ್ರನ್ನ ಸೆಮಿಫೈನಲ್ ಹೊಡಿಬೇಕು ಅಂದರೆ ಅದೊಂಥರ ಡ್ರೀಮ್ ಕಮ್ ಟ್ರೂ ಅಂತಲೇ ಹೇಳ್ಬೋದು. ಇನ್ ಕೇಸ್ ಸೆಮಿಫೈನಲ್ ನಾವೇನೋ ಹೊಡೆದ್ವಿ ಅಂತಂದರೆ ಫೈನಲ್ಗೆ ಬಂದು ಹಾರ್ಟ್ ಬ್ರೇಕ್ ಮಾಡೋದಾಗಲ್ಲ. ಆ್ಯಕ್ಚುಲಿ ರಾಜಸ್ಥಾನ ಇಲ್ಲ ಕೋಲ್ಕತ್ತಾ ಇರುತ್ತೆ, ಎರಡು ಸ್ಟ್ರಾಂಗ್ ಟೀಮ್, ಯಾವ್ದಾರ ಒಂದು ಮುಂದೆ ಬಂದಿರುತ್ತೆ.
ನಾನೇ ಕ್ರಿಯೇಟ್ ಮಾಡ್ತಾ ಇದ್ದೀನಿ ಸೆನೇರಿಯೋ, ಈ ಥರ ಆಗ್ಬೋದೇನೋ ಅಂತ. ಬಟ್ ಸ್ಟಿಲ್ RCB ಅವ್ರಿಗೆ ಇನ್ನೂ ಪಾಯಿಂಟ್ ಮುಂಚೆ ಎಷ್ಟು ಗೊತ್ತಾ, 0.25 ಇತ್ತು ಪರ್ಸೆಂಟು ಚಾನ್ಸಸ್ಸು. ಬಟ್ ಇವಾಗ ಆಲ್ರೆಡಿ 30% ಆಗಿದೆ. ಸೊ ಹೋಪ್ನ ಇನ್ನೂ ಇಟ್ಕೊಂಡಿದ್ದೀವಿ, ಹೋಪ್ನ ಕಳ್ಕೊಬಾರ್ದು. RCB ಅವರು ಈ 3ಕ್ಕೆ 3 ಹೇಗೆ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಪ್ರದರ್ಶನ ಕೊಟ್ಟರು, ಅದೇ ರೀತಿ ಎಲ್ಲ ಮ್ಯಾಚಸ್ಸಲ್ಲೂ ಕೂಡ ಕೊಡಬೇಕು ಅಂತ ಪ್ರಾರ್ಥನೆ ಮಾಡೋಣ. ಏನೂ ಮಾಡೋಕ್ಕಾಗಲ್ಲ, ಈಗ ಆಪ್ಷನ್ ಇಲ್ಲ ಗುರು. ಬಟ್ ನಿಮ್ಮ ಪ್ರಕಾರ ಏನಾಗುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಟಾಪ್ 4 ಟೀಮ್ ಯಾರಾಗಿರ್ಬೋದು ಅಂತ. ಟಾಪ್ 2 ಟೀಮ್ ಅಂತ ನಿಮ್ಗೆ ಗೊತ್ತಾಗ್ಬಿಟ್ಟಿದೆ. ಟಾಪ್ 2 ಒಂದು ಕೋಲ್ಕತ್ತಾ, ಒಂದು ರಾಜಸ್ಥಾನ. ಸೊ ಟಾಪ್ 3 CSK, top 4 RCB ಬರುತ್ತಾ ಬರಲ್ಲ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಒಟ್ಟಿನಲ್ಲಿ ಇವತ್ತಿನ ಮ್ಯಾಚನ್ನು ಸ್ವಲ್ಪ ಹೈದರಾಬಾದ್, ಪಂಜಾಬ್, ಮುಂಬೈ ಆಗಿರೋದ್ರಿಂದ ನನಗೆ ಮುಂಬೈ ಗೆಲ್ಲಬೇಕು. ಮುಂಬೈ ಅವರು ಔಟ್ ಆಫ್ ಫಾರ್ಮ್ ಆಗಿಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾರು ಅಂದರೆ ಔಟ್ ಆಫ್ ಫಾರ್ಮ್ ಅಂತ ಹೇಳ್ತಿಲ್ಲ, ಯಾರು ಕೂಡ್ಕೊಂತಾರ ಒಂದೊಂದಕ್ಕೆ ಮ್ಯಾಚಲ್ಲಿ. ಸೊ ಹೋಪ್ that ಇವತ್ತು ಮುಂಬೈ ಅವರೆಲ್ಲ ಕೂಡ್ಕೊಂಡು ಒಂದು ಕಾಲಗಳಿಗೆ ಬಂದು ಗೆಲ್ಲಬೇಕು ಅಂತ ಪ್ರೇಯರ್ ಮಾಡೋಣ. ಏನು ಮಾಡೋಕ್ಕಾಗಲ್ಲ, ನಮ್ಗೆ RCB ಗೆಲ್ಲಬೇಕು ಅಂದರೆ ಅವ್ರು ಗೆಲ್ಲೇಬೇಕಾಗುತ್ತೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.